Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಮನುಷ್ಯರ ಹತ್ತಿರ ಎಷ್ಟು ಕೋಟಿ ಹಣವಿದ್ದರೂ ತಾನು ಕೊನೆಗೆ ಸೇರಬೇಕಾದಂತಹ ಸ್ಥಳ ಮಣ್ಣೇ ಹೊರತು ಅರಮನೆಯಲ್ಲ. ಗೊತ್ತಾಯ್ತಾ? ಎಷ್ಟೇ ದುಡ್ಡಿರಲಿ, ಅಯ್ಯೋ ಮಣ್ಣು ತುಳಿಯಲ್ಲಪ್ಪ, ಮಣ್ಣಾಗತ್ತೆ ಅದಾಗತ್ತೆ ಅಂದರೂ ಮಣ್ಣು ಮೇಲೇ ಮಣ್ಣೊಳಗೇನೆ ನಾವು ಹೋಗಬೇಕು. ಗೊತ್ತಾಯ್ತಾ? ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಸಂಸ್ಕೃತದ ಬಗ್ಗೆ ಇಪ್ಪತ್ತು ಅಂಶಗಳನ್ನು ನಾವು ತಿಳ್ಕೊಳ್ಳೋಣ. ಇಂದು ನಾವು ನಿಮಗೆ ಸಂಸ್ಕೃತದ ಬಗ್ಗೆ ಕೆಲವು ಸಂಗತಿಗಳನ್ನು ಹೇಳುತ್ತೇವೆ. ಅದು ಯಾವುದೇ ಭಾರತೀಯನಿಗೆ ಹೆಮ್ಮೆ ತರುತ್ತದೆ ಅಂತ ಒಬ್ಬರು ತಿಳಿಸ್ ಕಳಿಸಿದ್ದಾರೆ ವಾಟ್ಸಪ್ಗೆ. ಅದನ್ನು ತಿಳ್ಕೊಳ್ಳೋಣ. ಸಂಸ್ಕೃತವನ್ನು ಎಲ್ಲ ಭಾಷೆಗಳ ತಾಯಿ ಎಂದು ಪರಿಗಣಿಸಲಾಗಿದೆ. ಸಂಸ್ಕೃತ ಉತ್ತರಾಖಂಡದ ಅಧಿಕೃತ ಭಾಷೆ. ಅರಬ್ ಜನರ ಹಸ್ತಕ್ಷೇಪದ ಮೊದಲು ಸಂಸ್ಕೃತ ಭಾರತದ ರಾಷ್ಟ್ರೀಯ ಭಾಷೆಯಾಗಿತ್ತು. ನಾ ನಾಲ್ಕು ನಾಸಾ ಪ್ರಕಾರ ಸಂಸ್ಕೃತವು ಭಾಷೆಯಾಗಿತ್ತು. ನಾಸಾ ಪ್ರಕಾರ ಸಂಸ್ಕೃತವು ಭೂಮಿಯ ಮೇಲೆ ಅತ್ಯಂತ ಸ್ಪಷ್ಟವಾಗಿ ಮಾತನಾಡುವ ಭಾಷೆಯಾಗಿದೆ. ಜಗತ್ತಿನ ಯಾವುದೇ ಭಾಷೆಗಿಂತ ಸಂಸ್ಕೃತದಲ್ಲಿ ಹೆಚ್ಚಿನ ಪದಗಳಿವೆ. ಪ್ರಸ್ತುತ ಸಂಸ್ಕೃತ ನಿಘಂಟಿನಲ್ಲಿ ನೂರೆರಡು ಶತಕೋಟಿ ಎಂಬತ್ ಎಪ್ಪತ್ತೆಂಟು ಕೋಟಿ ಮಿಲಿಯನ್ ಪದಗಳಿವೆ. ಯಾವುದೇ ವಿಷಯಕ್ಕೂ ಸಂಸ್ಕೃತ ಅದ್ಭುತ ನಿಧಿ. ಉದಾಹರಣೆಗೆ ಸಂಸ್ಕೃತದಲ್ಲಿ ಆನೆಗೆ ಮಾತ್ರ ನೂರಕ್ಕೂ ಹೆಚ್ಚು ಪದಗಳಿವೆ. ನಾಸಾ ಸಂಸ್ಕೃತದಲ್ಲಿ ತಾಳೆಗರಿಗಳ ಮೇಲೆ ಬರೆದ ಅರವತ್ತು ಸಾವಿರ ಹಸ್ತಪ್ರತಿಗಳು ಹೊಂದಿದ್ದು ನಾಸಾ ಇವುಗಳ ಬಗ್ಗೆ ಸಂಶೋಧನೆ ನಡೆಸುತ್ತಿದೆ. ಎಂಟು ಜುಲೈ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಫೋರ್ಬ್ಸ್ ನಿಯತಕಾಲಿಕ ಸಂಸ್ಕೃತವನ್ನು ಕಂಪ್ಯೂಟರ್ ಸಾಫ್ಟ್ವೇರ್ಗೆ ಅತ್ಯುತ್ತಮ ಭಾಷೆ ಎಂದು ಪರಿಗಣಿಸಿತು. ಬೇರೆ ಯಾವುದೇ ಭಾಷೆಗೆ ಹೋಲಿಸಿದರೆ ಸಂಸ್ಕೃತದಲ್ಲಿ ಒಂದು ವಾಕ್ಯವನ್ನು ಅತಿ ಕಡಿಮೆ ಪದಗಳಲ್ಲಿ ಪೂರ್ಣಗೊಳಿಸಬಹುದು. ನಾಲಿಗೆಯ ಎಲ್ಲ ಸ್ನಾಯುಗಳನ್ನು ಬಳಸುವ ವಿಶ್ವದ ಏಕೈಕ ಭಾಷೆ ಸಂಸ್ಕೃತ. ಅಮೆರಿಕನ್ ಹಿಂದೂ ವಿಶ್ವವಿದ್ಯಾಲಯದ ಪ್ರಕಾರ ಸಂಸ್ಕೃತ ಮಾತನಾಡುವ ವ್ಯಕ್ತಿಯು ಬಿ ಪಿ, ಮಧುಮೇಹ ಮತ್ತು ಕೊಲೆಸ್ಟ್ರಾಲ್ನಂತಹ ಕಾಯಿಲೆಗಳನ್ನು ತೊಡೆದು ಹಾಕಬಹುದು. ಸಂಸ್ಕೃತದಲ್ಲಿ ಮಾತನಾಡುವುದರಿಂದ ಮಾನವ ದೇಹದಲ್ಲಿನ ನರಮಂಡಲವು ಯಾವಾಗಲೂ ಸಕ್ರಿಯವಾಗಿರುತ್ತದೆ. ಆದ್ದರಿಂದ ವ್ಯಕ್ತಿಯು ದೇಹವು ಧನಾತ್ಮಕ ಆವೇಶಗಳೊಂದಿಗೆ ಸಕ್ರಿಯಗೊಳ್ಳುತ್ತದೆ. ಗೊತ್ತಾಯ್ತಾ? ಆದ್ದರಿಂದ ವ್ಯಕ್ತಿಯ ದೇಹವು ಧನಾತ್ಮಕ ಆವೇಶಗಳೊಂದಿಗೆ ಸಕ್ರಿಯಗೊಳ್ಳುತ್ತದೆ. ಹನ್ನೆರಡು ಭಾಷಣದ ಚಿಕಿತ್ಸೆಯಲ್ಲಿ ಸಂಸ್ಕೃತವು ಸಹ ಸಹಾಯಕ ಸಹಾಯಕವಾಗಿದೆ. ಇದು ಏಕಾಗ್ರತೆಯನ್ನು ಹೆಚ್ಚು ಮಾಡುತ್ತೆ. ಕರ್ನಾಟಕದ ಮುತ್ತೂರು ಗ್ರಾಮದ ಜನರ ಸಂಸ್ಕೃತದಲ್ಲಿ ಮಾತ್ರ ಮಾತನಾಡುತ್ತಾರೆ. ಸುಧರ್ಮ ಸಂಸ್ಕೃತದಲ್ಲಿ ಮೊದಲು ಪ್ರತಿ ಪತ್ರಿಕೆಯಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಪ್ರಾರಂಭವಾಯಿತು. ಇಂದಿಗೂ ಅದರ ಆನ್ಲೈನ್ ಆವೃತ್ತಿ ಲಭ್ಯವಿದೆ. ಜರ್ಮನಿಯಲ್ಲಿ ಸಂಸ್ಕೃತ ಭಾಷಿಕರಿಗೆ ಭಾರೀ ಬೇಡಿಕೆ ಇದೆ. ಹದಿನಾರು ನಾಸಾ ಹದಿನಾರನೇದು ನಾಸಾ ವಿಜ್ಞಾನಿಗಳ ಪ್ರಕಾರ ಗಗನಯಾತ್ರಿಗಳಿಗೆ ಸಂದೇಶಗಳನ್ನು ಕಳುಹಿಸುವಾಗ ಅವರ ವಾಕ್ಯಗಳು ಹಿಮ್ಮುಖವಾಗುತ್ತಿದ್ದವು. ಇದರಿಂದ ಈ ಸಂದೇಶದ ಅರ್ಥ ಬದಲಾಗುತ್ತಲೇ ಇತ್ತು. ಅವರು ಅನೇಕ ಭಾಷೆಗಳನ್ನು ಬಳಸುತ್ತಿದ್ದರು, ಆದರೆ ಯಾವಾಗಲೂ ಒಂದೇ ಸಮಸ್ಯೆಯನ್ನು ಎದುರಿಸುತ್ತಿದ್ದರು. ಸಂಸ್ಕೃತ ವಾಕ್ಯಗಳನ್ನು ತಿರುಗಿಸಿದರು, ಅವುಗಳ ಅರ್ಥ ಬದಲಾಗಲಿಲ್ಲ. ಆದ್ದರಿಂದ ಅವರು ಅಂತಿಮವಾಗಿ ಸಂಸ್ಕೃತದಲ್ಲಿ ಸಂದೇಶವನ್ನು ಕಳುಹಿಸಿದರು. ಅಹಂ ವಿದ್ಯಾಲಯ ಗಚ್ಛಾಮಿಯಂತೆ ಶಾಲೆ ಅವ್ಯವಸ್ಥೆಯಿಂದ ಕೂಡಿದೆ. ಗಚ್ಛಾಮಿ ಅಹಂ ವಿದ್ಯಾಲಯ ಮೇಲಿನ ಮೂರರ ನಡುವೆ ಅರ್ಥದಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ. ಗಣಿತದ ಸಮಸ್ಯೆಗಳನ್ನು ಪರಿಹರಿಸಲು ಕಂಪ್ಯೂಟರ್ಗಳು ಬಳಸುವ ಅಲ್ಗಾರಿದಮ್ಗಳಲ್ಲಿ ಇಂಗ್ಲೀಷ್ನಲ್ಲಿ ಬರೆಯಲಾಗಲಿ ಬದಲಾಗಲಿ ಸಂಸ್ಕೃತದಲ್ಲಿ ಬರೆಯಲಾಗಿದೆ ಎಂದು ತಿಳಿದರೆ ನಿಮಗೆ ಆಶ್ಚರ್ಯವಾಗುತ್ತದೆ. ನಾಸಾ ವಿಜ್ಞಾನಿಗಳು ನಿರ್ಮಿಸುತ್ತಿರುವ ಆರು ಮತ್ತು ಏಳನೇ ತಲೆಮಾರಿನ ಸೂಪರ್ ಕಂಪ್ಯೂಟರ್ಗಳು ಸಂಸ್ಕೃತ ಭಾಷೆಯನ್ನು ಆಧರಿಸುತ್ತವೆ ಮತ್ತು ಎರಡು ಸಾವಿರದ ಮೂವತ್ತ್ನಾಲ್ಕರ ವೇಳೆಗೆ ಸಿದ್ಧವಾಗುತ್ತವೆ. ಹತ್ತೊಂಬತ್ತು ಸಂಸ್ಕೃತ ಕಲಿಯುವುದರಿಂದ ಮನಸ್ಸು ಚುರುಕುಗೊಳ್ಳುತ್ತದೆ ಮತ್ತು ನೆನಪಿನ ಶಕ್ತಿ ಹೆಚ್ಚಾಗುತ್ತದೆ. ಆದ್ದರಿಂದ ಲಂಡನ್ ಮತ್ತು ಐರ್ಲೆಂಡಿನ ಅನೇಕ ಶಾಲೆಗಳಲ್ಲಿ ಸಂಸ್ಕೃತವನ್ನು ಕಡ್ಡಾಯ ವಿಷಯವನ್ನಾಗಿ ಮಾಡುತ್ತಾರೆ ಮಾಡಲಾಗಿದೆ. ಪ್ರಸ್ತುತ ಪ್ರಪಂಚಾದ್ಯಂತ ಹದಿನೇಳಕ್ಕೂ ಹೆಚ್ಚು ದೇಶಗಳಲ್ಲಿ ಕನಿಷ್ಠ ಒಂದು ವಿಶ್ವವಿದ್ಯಾಲಯದಲ್ಲಿ ತಾಂತ್ರಿಕ ಶಿಕ್ಷಣ ಕೋರ್ಸ್ಗಳಲ್ಲಿ ಸಂಸ್ಕೃತವನ್ನು ಕಲಿಸಲಾಗುತ್ತದೆ. ಸಂಸ್ಕೃತದ ಬಗ್ಗೆ ಈಗ ನಾವೆಲ್ಲ ತಿಳ್ಕೋಬೇಕು, ಅರ್ತ್ಕೋಬೇಕು, ಗೊತ್ತಾಯ್ತಾ? ಸಂಸ್ಕೃತ ಕಲ್ತ್ಕೊಂಡ್ರೆ ಹೇಳಿದ್ರಲ್ಲ, ಎಲ್ಲ ಕಾಯಿಲೆಗಳಲ್ಲೂ ಅದು ಸಹಕಾರಿಯಾಗಿದೆ, ಹೋಗುತ್ತೆ. ಎಲ್ಲ ನಾಡಿಗಳು ಅಳ್ಳ ಇದರಿಂದ ನಾವು ವ್ಯಾಯಾಮ ಮಾಡ್ತೀವಲ್ಲ ಆ ಥರ, ಗೊತ್ತಾಯ್ತಾ? ಅದರಿಂದ ಸಂಸ್ಕೃತ ಕಲಿತ್ರೆ ಒಳ್ಳೆಯದು. ಇವತ್ತು ನಾವು ಸಂಸ್ಕೃತದ ಬಗ್ಗೆ ತಿಳ್ಕೊಂಡು ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಆಷಾಢ ಮಾಸ, ಗ್ರೀಷ್ಮ ಋತು, ಶುಕ್ಲಪಕ್ಷ, ತಿಥಿ ಅಷ್ಟಮಿ, ಹಗಲು ಎರಡು ಇಪ್ಪತ್ತೊಂದು, ನಕ್ಷತ್ರ ಹಸ್ತ, ಹಗಲು ಎರಡು ಐವತ್ತೆರಡು, ಮಳೆ ಆರಿದ್ರೆ ನಾಲ್ಕನೇ ಪಾದ, ರಾಹುಕಾಲ ಎರಡು ಗಂಟೆ ಮೂರು ನಿಮಿಷದಿಂದ ಮೂರು ಮೂವತ್ತೊಂಬತ್ತು ತನಕ ಇದೆ. ಗುಡುಕ ಕಾಲ ಒಂಬತ್ತು ಇಪ್ಪತ್ತರಿಂದ ಹತ್ತು ಐವತ್ತೊಂದರ ತನಕ ಇದೆ. ಯಮಗಂಟ ಕಾಲ ಆರು ಗಂಟೆ ಎರಡು ನಿಮಿಷ ಏಳು ಮೂವತ್ತೊಂಬತ್ತರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ದರು, ಮದುವೆಯಾದ ದಂಪತಿಗಳು, ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.